ಮುಖ್ಯಮಂತ್ರಿಗಳನ್ನ ಬ್ಯಾಕ್ವರ್ಡ್ MLAಗಳು ಮತ್ತು Minister ಗಳು ಭೇಟಿ ಮಾಡಿದ್ದಾರೆ ಸರ್. ಅವರಂದ್ರೆ ಈ ತಕ್ಷಣದಲ್ಲೇ ಜಾತಿ ಜನಗಣತಿ ವರದಿ ಜಾರಿ ಮಾಡಬೇಕು ಅಂತ ಡಿಮಾಂಡ್ ಮಾಡಿದ್ದಾರೆ. ಅದು ಸಹಜವಾಗಿ ಒಂದು ಸಂಚಲನ ಕಾರಣ ಆಗಿದೆ ಸರ್.
ನೋಡಿ, ಜಾತಿ ಗಣತಿ ಅಥವಾ Caste Census ಅಂತ ನಾವು ಏನ್ ಹೇಳ್ತೀವಿ, ಅದು ನಮ್ಮ ಪ್ರಣಾಳಿಕೆಯಲ್ಲೂ ಇದೆ. ರಾಷ್ಟ್ರ ಮಟ್ಟದಲ್ಲಿ ನಾವು ಯಾವಾಗ ಚುನಾವಣೆ ಮಾಡಿದ್ವಿ, we are very clear on caste census. Rahul Gandhi ಅವರು ಕೂಡ ಹೇಳಿದ್ದಾರೆ, ಏನು ಜಿತ್ನಿ ಆಬಾದಿ ಉತ್ನಾ ಹಕ್ ಅಂತ. ಅಂದ್ರೆ ಜನಸಂಖ್ಯೆಯ ಅನುಗುಣವಾಗಿ ಅಧಿಕಾರಗಳನ್ನ ನಾವು ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತೆ ಆರ್ಥಿಕವಾಗಿ ಕೊಡಬೇಕು ಅಂತ. ಇದರಲ್ಲಿ ನಮ್ಮ ಪಕ್ಷದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಯಾವುದೇ ರೀತಿಯಾದಂತ ಗೊಂದಲ ಇಲ್ಲ. ಆದ್ರೆ ಇಲ್ಲಿ ನಡೆದಂತ ಏನು ಸರ್ವೆ ಇದೆ, ಅದು ಯಾರು ಇನ್ನ ನೋಡಿಲ್ಲ. ಅಧಿಕೃತವಾಗಿ ಇನ್ನ ಅದನ್ನ ಕ್ಯಾಬಿನೆಟ್ ಮುಂದೆ ಆಗ್ಲಿ ಅಥವಾ ಸರ್ಕಾರದ ಮುಂದೆ ಆಗ್ಲಿ ಯಾರು ಇಟ್ಟಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ, ಅದು ಸಂಪೂರ್ಣ ಸಮೀಕ್ಷೆ ಏನಿದೆ ಅದನ್ನ ನಾವು ಕ್ಯಾಬಿನೆಟ್ ಮುಂದೆ ಇಡ್ತೀವಿ. ಅದಾದ್ಮೇಲೆ ಕ್ಯಾಬಿನೆಟ್ ಏನ್ ಕಲೆಕ್ಟಿವ್ ಡಿಸಿಷನ್ ತಗೊಳುತ್ತೆ, ಅದಕ್ಕೆ ನಾವು ಬದ್ಧರಾಗಿರ್ತೇವೆ ಅಂತ ಹೇಳಿದ್ರು. ಸೊ ಅದರಿಂದ ಇದರಲ್ಲಿ Caste Census ಬಗ್ಗೆ, ಜಾತಿ ಗಣತಿ ಬಗ್ಗೆ ಯಾವುದೇ ರೀತಿಯಾದಂತ ಗೊಂದಲ ನಮ್ಮಲ್ಲಿ ಇಲ್ಲ. ಆದ್ರೆ ಸೆನ್ಸಸ್ ಮಾಡುವಂತ ವಿಧಾನ ಮತ್ತೆ ಹಿಂದೆ ಕಮಿಷನ್ ಮಾಡಿದಂತ ಏನು ಪ್ರೊಸೆಸ್ ಪ್ರೊಸೀಜರ್ ಇದೆ, ಅದ್ರಲ್ಲಿ ಏನಾದ್ರೂ ವ್ಯತ್ಯಾಸ ಇದೆ ಅಂತ ನಾವು ನೋಡ್ಬೇಕಾಗ್ತದೆ. ಯಾಕಂದ್ರೆ ಅಲ್ಟಿಮೇಟ್ಲಿ ನಮ್ಮ ದೇಶದಲ್ಲಿ ಸೆನ್ಸಸ್ ಮಾಡುವ ಹಕ್ಕನ್ನ ನಾವು ಬರೇ ಇದಕ್ಕೆ ಏನು ಕೇಂದ್ರ ಸರ್ಕಾರಕ್ಕೆ ಇದೆ. ಇಲ್ಲಿ ನಡೆದಿದ್ದು ಸಮೀಕ್ಷೆ, ಕಾಸ್ಟ್ ಏನು ಸೋಶಿಯೋ ಎಕನಾಮಿಕ್ ಬ್ಯಾಕ್ವರ್ಡ್ನೆಸ್ ಡಿಟರ್ಮೈನ್ ಮಾಡಕ್ಕೆ. ಸೊ ಅದ್ರಲ್ಲಿ ಏನಿದೆ ಅಂತ ಬರ್ಲಿ, ಬಂದಾಗ we will take decision. ಯಾಕಂದ್ರೆ ಇಲ್ಲಿವರೆಗೂ ಸುಮ್ಮನೆ ನಾವು ಊಹಾಪೋಹ ಮೇಲೆ ಮಾತಾಡೋದು ಸರಿಯಲ್ಲ. ನಾನು ಹೇಳ್ದಂಗೆ ಪಕ್ಷದ ನಿಲುವು Caste Census ಬಗ್ಗೆ ಬಹಳ ಕ್ಲಿಯರ್ ಇದೆ. We are going to, ಈ ಕೇಂದ್ರ ಸರ್ಕಾರ ಅದನ್ನ ಜಾರಿಗೆ ತಂದ್ರೆ we will ensure it is done.
But ಅಂದ್ರೆ ಎಲ್ಲ ವಿರೋಧ ಮಾಡೋರ ಒಂದು ಅಬ್ಜೆಕ್ಷನ್ ಏನಂದ್ರೆ, ಅವರು ಈ ಸಮೀಕ್ಷಾ ಪ್ರೊಸೆಸ್ ಸರಿಯಾಗಿ ನಡೆದಿಲ್ಲ, ಸಮೀಕ್ಷೆಗಳು ಕರೆಕ್ಟ್ ಎಲ್ಲರ ಮನೆಗೆ ಹೋಗೋದು.
ಇಲ್ಲ ನೋಡಿ, ಬಹಳಷ್ಟು ಸಮುದಾಯಗಳಿಗೆ ಇದ್ರ ಬಗ್ಗೆ ಗೊಂದಲ ಇದೆ. ಆದ್ರೆ ಆ ಗೊಂದಲ ಹೇಗ್ ಸೃಷ್ಟಿಯಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಈಗ ನಾನಂತೂ ನೋಡಿಲ್ಲ ರಿಪೋರ್ಟು, ತಾವು ನೋಡಿಲ್ಲ ರಿಪೋರ್ಟು. ಸೊ ಯಾರು ನೋಡ್ಲಾರ್ದಾಗ ಹೇಗ್ ಗೊತ್ತಾಯ್ತು ಯಾರಿಗನ್ನ ಎಷ್ಟು ಸಂಖ್ಯೆ ಇದೆ ಅಥವಾ ಅದ್ರ ವಿಧಾನದಲ್ಲಿ ಏನಾದ್ರು ಪ್ರೊಸೀಜರಲ್ ಲ್ಯಾಪ್ಸಸ್ ಆಗಿದೆಯಾ ಏನಾದ್ರು ಅಂತ. ಅದು ಕ್ಯಾಬಿನೆಟ್ ನಲ್ಲಿ ಇಟ್ಟಾಗ ಗೊತ್ತಾಗುತ್ತೆ ಅದು. ಸೊ ಅದನ್ನ ಡಿಸ್ಕಸ್ ಮಾಡಕ್ಕೆ ತಯಾರಿದ್ದೇವಲ್ಲ ಅದು. ಈಗ ಅದು ಆ ವಿಧಾನಗಳು ತಪ್ಪಾಗಿದ್ರೆ ಹೇಗ್ ತಪ್ಪಾಗಿದೆ ಅಂತ ನಾವು ಡಿಫೆಂಡ್ ಮಾಡ್ಕೋಬೇಕಲ್ಲ. ಇದು ಅದೇನಾದ್ರೂ ವೈಜ್ಞಾನಿಕವಾಗಿ ಹೌದಪ್ಪ ನಿಜವಾಗ್ಲೂ ತಪ್ಪಾಗಿದ್ರೆ then we will see. But ನಾವೇ ಯಾಕೆ ಕಲ್ಪನೆ ಮಾಡ್ಕೊಬೇಕು, ಊಹೆ ಮಾಡ್ಕೊಬೇಕು ಇದು ತಪ್ಪಾಗಿದೆ ಅದು ಸರಿ ಇದೆ ಅಂತ? Let the report be placed before the cabinet and they will all take a collective decision. ಅದು ಅಸೆಂಬ್ಲಿನಲ್ಲಿ ಪ್ಲೇಸ್ ಮಾಡ್ಬೇಕಾ ಅಥವಾ ಪಬ್ಲಿಕ್ಕಿಗೆ ಇದು ಮಾಡ್ಬೇಕಾ, ಅಥವಾ ಅದರಲ್ಲಿ ಹೇಳಿದಂಗೆ ಏನಾದ್ರೂ ಗೊಂದಲಗಳಿದ್ರೆ ಎಕ್ಸ್ಪರ್ಟ್ಸ್ ಕಮಿಟಿಯನ್ನ ರಚನೆ ಮಾಡ್ಬೇಕಾ? So whatever it is, we'll take a call once we see the report. ಅಲ್ಲಿ ತನಕ ನಾವು ಏನೋ ಹೇಳಿದ್ರು ಕೂಡ ಗಾಳಿ ಮೇಲೆ ಮಾತಾಡ್ದಂಗೆ ಆಗುತ್ತೆ.